ಪ್ರಿಯ ಸ್ನೇಹಿತರೆ ನಮಸ್ಕಾರ, ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದ ಖ್ಯಾತ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇವತ್ತಿನ ದಿನ ಟಿ ನರಸೀಪುರ ರೋಡ್ನಲ್ಲಿರ್ತಕ್ಕಂತಹ ಅವರ ಒಂದು ಫಾರ್ಮ್ ಹೌಸ್ನಲ್ಲಿ ಅರೆಸ್ಟ್ ಆಗಿರ್ತಕ್ಕಂಥದ್ದು. ನಟ ದರ್ಶನ್ ರವ್ರನ್ನ ಅರೆಸ್ಟ್ ಮಾಡಿಬಿಟ್ಟು ಮೈಸೂರಿನಿಂದ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿರ್ತಕ್ಕಂತಹ ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ನವರು ನಟ ದರ್ಶನ್ ರವರನ್ನ ಕರೆದೋಗ್ತಾ ಇದ್ದಾರೆ. ನರ್ಶ್ ನಟ ದರ್ಶನ್ ವಿರುದ್ಧ ಕೊಲೆ ಕೇಸ್ ದಾಖಲಾಗಿರ್ತಕ್ಕಂಥದ್ದು. ನಟ ದರ್ಶನ್ ರವರಿಂದ ಮಾರಣಾಂತಿಕ ಹಲ್ಲೆ, ಅದಾದ ನಂತರ ಕೊಲೆಯ ಕೇಸ್ ಆಧಾರದ ಮೇಲೆ ಪೊಲೀಸ್ನವರು ನಟ ದರ್ಶನ್ ರವರನ್ನ ಇವತ್ತಿನ ದಿನ ಅರೆಸ್ಟ್ ಮಾಡಿ ಬೆಂಗಳೂರಿಗೆ ಕರೆದೋಗ್ತಾ ಇರ್ತಕ್ಕಂಥದ್ದು. ಏನಿದು, ನಟ ದರ್ಶನ್ ರವರು ಈ ಒಂದು ಕೊಲೆ ಕೇಸ್ಗೆ ಯಾಕೆ ತಗಲಾಕೊಂಡಿದ್ದಾರೆ, ಯಾಕಾಗಿ ಅವರು ಈ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದ್ರು, ಯಾಕೆ ಮಾರಣಾಂತಿಕವಾಗಿ ಹಲ್ಲೆಯನ್ನು ಮಾಡಲಿಕ್ಕೆ ಹೋಗಿ ಅಚಾನಕ್ಕಾಗಿ ಯಾವ ವ್ಯಕ್ತಿ ತೀರ್ಕೊಂಡ್ರು, ಯಾವ ವ್ಯಕ್ತಿ ಕೊಲೆಗೀಡಾದರು ಅಂತೇಳಿ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯ ಇಂಚಿಂಚು ಡೀಟೇಲ್ಸನ್ನು ನಾನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀನಿ. ಏನು ಕೊಲೆಯಾಗಿರ್ತಕ್ಕಂತಹ ವ್ಯಕ್ತಿ ಇದ್ದಾರೆ, ಕೊಲೆಯಾಗಿರ್ತಕ್ಕಂತಹ ವ್ಯಕ್ತಿ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಎಂಬತಕ್ಕಂಥದ್ದಾಗಿ ಗುರುತಿಸಲ್ಪಟ್ಟಿದ್ದಾರೆ. ಈ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ದರ್ಶನ್ರಿಂದ ಕೊಲೆಯಾಗಿದ್ದಾರೆ ಎಂಬತಕ್ಕಂತಹ ಆರೋಪವನ್ನು ಹೊತ್ತಿರ್ತಕ್ಕಂತಹ ದರ್ಶನ್ ರವರು ಇದೀಗ ಅರೆಸ್ಟ್ ಆಗಿರ್ತಕ್ಕಂಥದ್ದು. ಅದಕ್ಕೆ ಬಹುಮುಖ್ಯ ಕಾರಣ ನಟ ದರ್ಶನ್ ರವರ ಅತ್ಯಾಪ್ತೆಯಾಗಿರ್ತಕ್ಕಂತಹ ಪವಿತ್ರ ಗೌಡರವರು ಕಾರಣ. ಯಾಕೆ ಪವಿತ್ರ ಗೌಡರವರು ಕಾರಣ ಅಂತೇಳಿದರೆ, ಪವಿತ್ರ ಗೌಡರವರಿಗೆ ಈ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಅಂತಕ್ಕಂತಹ ವ್ಯಕ್ತಿ ಪವಿತ್ರ ಗೌಡರವರಿಗೆ ಬ್ಯಾಡ್ ಕಮೆಂಟನ್ನು ಮಾಡ್ತಾ ಇದ್ರು, ಅಶ್ಲೀಲವಾಗಿರ್ತಕ್ಕಂತಹ ಮೆಸೇಜ್ಗಳನ್ನು ಕಳಿಸ್ತಾ ಇದ್ರು, ಅಶ್ಲೀಲವಾಗಿರ್ತಕ್ಕಂತಹ ವಿಡಿಯೋಗಳನ್ನು ಪದೇ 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 ಪವಿತ್ರ ಗೌಡರವರಿಗೆ ರೇಣುಕಾ ಸ್ವಾಮಿಯವರು ಕಳಿಸ್ತಾ ಇದ್ರು ಅಂತಕ್ಕಂತಹ ವಿಚಾರ ಈಗ ಬಲ್ಲ ಮೂಲಗಳಿಂದ ಗೊತ್ತಾಗಿರ್ತಕ್ಕಂಥದ್ದು. ಇದರಿಂದಾಗಿ ನಟ ದರ್ಶನ್ಗೆ ಈ ಒಂದು ವಿಚಾರ ಗೊತ್ತಾಗಿ ನಟ ದರ್ಶನ್ ತನ್ನ ಆಪ್ತರಿಂದ ಆ ರೇಣುಕಾ ಸ್ವಾಮಿಯನ್ನು ಕರೆಸಿ ಆರ್ ಆರ್ ನಗರದ ಹತ್ರ, ಬೆಂಗಳೂರಿನ ಆರ್ ಆರ್ ನಗರದ ಸುತ್ತಮುತ್ತ ಆ ವ್ಯಕ್ತಿಯನ್ನು ಕರೆಸ್ಬಿಟ್ಟು ಅವನಿಗೆ ವಾರ್ನ್ ಮಾಡಲಿಕ್ಕೆ ಹೋಗಿರಬೇಕು. ಖಂಡಿತ ಹಲ್ಲೆ ಮಾಡಲಿಕ್ಕೆ ಹೇಳಿದ್ದಾರೆ ಬಿಟ್ಟರೆ ಕೊಲೆಯನ್ನು ಮಾಡ್ತಕ್ಕಂತಹ ಒಂದು ಇಂಟೆನ್ಷನ್ನು ಇರಲಿಲ್ಲ. ಇದು ತನಿಖೆಯ ಮೂಲಕನೇ ಏನಾಗಿದೆ ಸತ್ಯಾಸತ್ಯತೆ ಹೊರಗೆ ಬರಬೇಕು. ಜಸ್ಟ್ ಈ ಒಂದು ಆರೋಪದ ಅಡಿ ನಟ ದರ್ಶನ್ ಅವರು ಇವತ್ತಿನ ದಿನ ಅರೆಸ್ಟ್ ಆಗಿರತಕ್ಕಂಥದ್ದು.
ಬಲ್ಲ ಮೂಲಗಳು ಹೇಳ್ತಾ ಇರತಕ್ಕಂಥದ್ದು, ಇಬ್ಬರು ವ್ಯಕ್ತಿಗಳನ್ನ ಕಳಿಸ್ಬಿಟ್ಟು ನಟ ದರ್ಶನ್ ಅವರಿಗೆ ಹಲ್ಲೆಯನ್ನ ಮಾಡಿಸಿದ್ರು. ಹಲ್ಲೆಯನ್ನ ಮಾಡುವ ಸಂದರ್ಭದಲ್ಲಿ ಏನಿ ಚಿತ್ರದುರ್ಗ ಮೂಲದ ವ್ಯಕ್ತಿ ಏನಿದ್ರು ಆ ಚಿತ್ರದುರ್ಗ ಮೂಲದ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಬಹುಶಃ ಇದು ಎಂಟನೇ ತಾರೀಕು, ಇದೇ ಜೂನ್ ಎಂಟನೇ ತಾರೀಕು ಕೊಲೆ ನಡೆದಿರ್ತಕ್ಕಂತಹ ಶಂಕೆ ಇದೆ. ಕೊಲೆಯನ್ನ ಮಾಡಿರ್ತಕ್ಕಂತಹ ದರ್ಶನ್ ರವರ ಇಬ್ಬರು ಹತ್ತಿರದ ವ್ಯಕ್ತಿಗಳು ಆ ಒಂದು ಬಾಡಿಯನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಕಾಮಾಕ್ಷಿ ಪಾಳ್ಯದ ಮೋರಿಯಲ್ಲಿ ಎಸ್ತಿರ್ತಾರೆ. ಇದು ಎಂಟನೇ ತಾರೀಕು ಕೊಲೆಯಾಗಿದೆ ಎಂಬತಕ್ಕಂತಹ ಶಂಕೆ ಪೊಲೀಸ್ ಮೂಲಗಳಿಂದ ವ್ಯಕ್ತವಾಗಿರ್ತಕ್ಕಂಥದ್ದು. ಹಾಗೆಯೇ ಒಂಬತ್ತನೇ ತಾರೀಕು ಕೊಲೆ ದೇಹ ಪತ್ತೆಯಾಗಿದೆ. ಹೇಗೆ ಕೊಲೆ ದೇಹ ಪತ್ತೆಯಾಗಿದೆ ಅಂತೇಳಿದರೆ, ದೇಹವನ್ನು ಕಾಮಾಕ್ಷಿ ಪಾಳ್ಯದ ಮೋರಿಯಲ್ಲಿ ನಾಯಿಗಳು ಎಳೆದಾಡ್ತಾ ಇರ್ತವೆ ಇದ್ವು. ಸ್ಥಳೀಯರು ಪೊಲೀಸ್ನವರಿಗೆ ಮಾಹಿತಿಯನ್ನು ಕೊಟ್ಟಾಗ ಈ ವ್ಯಕ್ತಿ ಯಾರು ಅಂತೇಳಿ ತನಿಖೆಯನ್ನು ಮಾಡಿದಾಗ ಈ ಒಂದು ಮೊಬೈಲ್ ಮೂಲಕ ಆರ್ ಆರ್ ನಗರ ಸುತ್ತ ದರ್ಶನ್ ಮತ್ತು ಪವಿತ್ರ ಗೌಡ ಇರ್ತಕ್ಕಂತಹ ನಿಯರ್ ಸುತ್ತ ಈ ಒಂದು ವ್ಯಕ್ತಿಯ ಮೊಬೈಲ್ ಟವರ್ಗಳು ಅಪಿಯರ್ ಆಗಿರೋದ್ರಿಂದ, ಸೊ ಅದಾದ ನಂತರ ಮೂಲಗಳನ್ನು ಹುಡುಕಿ ಪೊಲೀಸ್ ಇಲಾಖೆಯವರು ಯಾರು ಇಬ್ಬರು ವ್ಯಕ್ತಿಗಳಿದ್ರು ಕೊಲೆಯನ್ನು ಮಾಡಿದ್ದಾರೆ ಅಥವಾ ಮಾರಣಾಂತಿಕ ಹಲ್ಲೆಯನ್ನು ಮಾಡಲಿಕ್ಕೆ ಹೋಗಿ ಕೊಲೆ ಕೊಲೆ ಆಯ್ತಲ್ಲ, ಆ ಇಬ್ಬರು ವ್ಯಕ್ತಿಗಳನ್ನು ಅರೆಸ್ಟ್ ಮಾಡಿದಾಗ ಆ ಇಬ್ಬರು ವ್ಯಕ್ತಿಗಳು ಹೇಳಿರ್ತಕ್ಕಂತಹ ಮಾಹಿತಿಯ ಪ್ರಕಾರ ಇದು ಸತ್ಯಾಸತ್ಯತೆ ಬಂದ್ಬಿಟ್ಟು ತನಿಖೆಯ ಮೂಲಕನೇ ಹೊರಗಡೆ ಬರಬೇಕು. ಆ ವ್ಯಕ್ತಿಗಳು ದರ್ಶನ್ ರವರನ್ನ ಬೇಕಂತಲೇ ಈ ಒಂದು ಕೊಲೆ ವಿಚಾರಕ್ಕೆ ಇನ್ವಾಲ್ವ್ ಮಾಡ್ತಾ ಇದ್ದಾರಾ, ಅಥವಾ ಖಂಡಿತವಾಗ್ಲೂ ದರ್ಶನ್ ರವರು ಆ ವ್ಯಕ್ತಿಗೆ ಮಾರಣಾಂತಿಕವಾಗಿ ಹಲ್ಲೆಯನ್ನು ಮಾಡಲಿಕ್ಕೆ ಏನಾದರೂ ಸೂಚನೆಯನ್ನ ಸೂಚನೆಯನ್ನು ಕೊಟ್ಟಿದ್ರಾ? ಆ ಇಬ್ಬರು ವ್ಯಕ್ತಿಗಳು ಹೇಳ್ತಾ ಇರ್ತಕ್ಕಂಥದ್ದು, ನಮಗೆ ದರ್ಶನ್ ರವರೇ ಈ ಒಂದು ವ್ಯಕ್ತಿಗೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಲಿಕ್ಕೆ ಹೇಳಿದ್ರು, ನಾವು ಹಲ್ಲೆಯನ್ನ ಮಾಡುವ ಸಂದರ್ಭದಲ್ಲಿ ದರ್ಶನ್ ರವರು ನಮ್ಮ ಕಣ್ಣೆದುರುಗಡೆನೆ ಈ ಒಂದು ಹಲ್ಲೆ ನಡೀತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಪವಿತ್ರ ಗೌಡ ಮತ್ತೆ ದರ್ಶನ್ ರವರು ಇದ್ರು ಎಂಬತಕ್ಕಂತಹ ಹೇಳಿಕೆಯ ಆಧಾರದ ಮೇಲೆ, ಇದೆಲ್ಲ ಸತ್ಯಾಸತ್ಯತೆಯ ಹೊರಗಡೆ ಬಂದ ಮೇಲೆ ಕೂಡ ದರ್ಶನ್ ಆರೋಪಿ ಅಕ್ಯೂಸ್ ಅಂತೇಳಿ ಗೊತ್ತಾಗುತ್ತೆ ಬಿಟ್ರೆ, ಆರೋಪಿ ಅಥವಾ ಇವನು ಅಪರಾಧಿ ಅಂತೇಳಿ ಗೊತ್ತಾಗುತ್ತೆ ಬಿಟ್ರೆ, ಜಸ್ಟ್ ಈಗ ಆರೋಪದ ಆಧಾರದ ಮೇಲೆ ದರ್ಶನ್ ಅರೆಸ್ಟ್ ಆಗಿರ್ತಕ್ಕಂಥದ್ದು. ಇನ್ನೇನಿದ್ರು ಕೂಡ ತನಿಖೆಯ ಮೂಲಕ ದರ್ಶನ್ ಇದರಲ್ಲಿ ಇನ್ವಾಲ್ವ್ ಆಗಿದ್ರಾ, ಇದಕ್ಕೂ ದರ್ಶನ್ಗೂ ಪವಿತ್ರ ಗೌಡಗೂ ಸಂಬಂಧ ಇತ್ತ, ನಿಜವಾಗ್ಲೂ ಈ ವ್ಯಕ್ತಿ ಪವಿತ್ರ ಗೌಡ ಅವರಿಗೆ ಬ್ಯಾಡ್ ಕಮೆಂಟ್ ಹಾಕಿದ್ರ, ಇನ್ ಕೇಸ್ ಪವಿತ್ರ ಗೌಡರಿಗೆ ಬ್ಯಾಡ್ ಕಮೆಂಟ್ ಹಾಕಿದ್ರು ಸಹ ಪವಿತ್ರ ಗೌಡರು ಕಾನೂನಿನ ಮೊರೆಯನ್ನು ಹೋಗ್ಬೋದಾಗಿತ್ತು. ಕಾನೂನಿನ ಮೊರೆಯನ್ನು ಹೋಗಿ ಆ ವ್ಯಕ್ತಿಗೆ ಏನು ಕಾನೂನಿನ ಮೂಲಕ ಶಿಕ್ಷೆಯನ್ನು ಕೊಡ್ಬೋದಾಗಿತ್ತು, ಮಾಡ್ಬೋದಾಗಿತ್ತು. ಬಟ್ ಇದು ಯಾವ ರೀತಿಯಾಗಿ ತನಿಖೆಯ ರೂಪ ರೇಷೆಗಳು ಮುಂದೆ ಏನೋ ತಿರುಕೊಳ್ಳುತ್ತೆ, ತನಿಖೆಯ ಮೂಲಕ ಯಾವ ರೀತಿಯಾಗಿರ್ತಕ್ಕಂಥ ಸತ್ಯಾಸತ್ಯ ಹೊರಗೆ ಬರುತ್ತೆ ಅಂತೇಳಿ ಎಲ್ಲರೂ ದರ್ಶನ್ ಅಭಿಮಾನಿಗಳೀಗ ಕಾದ್ ನೋಡಬೇಕಾಗಿದೆ. ಏನೇ ಆದರೂ ಕೂಡ ದರ್ಶನ್ಗೆ ವೈಯಕ್ತಿಕವಾಗಿರ್ತಕ್ಕಂಥದ್ದಾಗಿರ್ಬೋದು, ಪ್ರೊಫೆಷ್ನಲ್ ಆಗಿರ್ಬೋದು, ಸಮಸ್ಯೆಗಳು ಒಂದಿಲ್ಲ ಒಂದು ಅವರು ಸಿನಿ ಕೆರಿಯರನ್ನು ಪ್ರಾರಂಭ ಮಾಡಿದಾಗಿಂದನೂ ಕೂಡ ಇಪ್ಪತ್ತಿಪ್ಪತ್ತೈದು ವರ್ಷಗಳ ಜರ್ನಿಯಲ್ಲಿ ಕೂಡ ಆರು ತಿಂಗಳಿಗೆ, ವರ್ಷಕ್ಕೆ ಒಂದಲ್ಲ ಒಂದು ಈ ಥರ ಒಂದು ಸನ್ನಿವೇಶಗಳಲ್ಲಿ ದರ್ಶನ್ ರವರು ತೆಗೆದು ತಗಲಾಕೊಳ್ತಾ ಇರ್ತಕ್ಕಂಥದ್ದು ಬಹಳ ವಿಪರ್ಯಾಸವೇ ಸರಿ. ಅದೇನೇ ಇದ್ರೂ ಕೂಡ ದರ್ಶನ್ ರವರು ಈ ಒಂದು ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದರೆ, ಈ ಒಂದು ಕೊಲೆ ಕೇಸ್ನಲ್ಲಿ ಅವರು ಖಂಡಿತವಾಗ್ಲೂ ಕೂಡ ಇದಕ್ಕೆ ಇನ್ವಾಲ್ವ್ ಆಗಿದ್ದರೆ ಅವರಿಗೆ ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂತಹ ಕಾನೂನಿನಿಂದ ಹೊರಗೆ ಬರತಕ್ಕಂತಹ ಒಂದು ಅವಕಾಶವೇ ಆಗಬಾರದು ಅಂತೇಳಿ ಹೇಳ್ತಾ, ಈ ಒಂದು ಏನು ಈ ಒಂದು ಕೊಲೆಯಾಗಿರ್ತಕ್ಕಂತಹ ರೇಣುಕಾ ಸ್ವಾಮಿ ಎಂಬತಕ್ಕಂತಹ ವ್ಯಕ್ತಿ ಏನಿದ್ದಾರೆ, ಅವರ ತಂದೆ ತಾಯಿಗಳು, ಅವರ ಬಂಧು ಬಳಗದವರು ಕಾಮಾಕ್ಷಿಪಾಳ್ಯದ ಪೊಲೀಸ್ ಸ್ಟೇಷನ್ ಎದುರುಗಡೆ ಗೋಳಾಡ್ತಾ ಇರ್ತಕ್ಕಂತಹ ದೃಶ್ಯಗಳನ್ನು ನೋಡಲಿಕ್ಕೂ ಸಾಕಾಗ್ತಾ ಇಲ್ಲ. ಆ ಒಂದು ಖಂಡಿತವಾಗ್ಲೂ ದರ್ಶನ್ ರವರು ಏನಾದರೂ ಈ ಒಂದು ವಿಚಾರಕ್ಕೆ, ಪವಿತ್ರ ಗೌಡರವರ ವಿಚಾರಕ್ಕೆ ಏನಾದರೂ ಕೂಡ ಆತನಿಗೆ ಹಲ್ಲೆಯನ್ನು ಮಾಡಿಸಿದಾಗಿದ್ದರೆ ಖಂಡಿತವಾಗ್ಲೂ ಕೂಡ ಇದು ಖಂಡನೀಯವಾಗಿರ್ತಕ್ಕಂತಹ ವಿಚಾರ. ಇನ್ನೇನಿದ್ರೂ ಕೂಡ ಸತ್ಯಾಸತ್ಯತೆಗಳು ತನಿಖೆಯ ಮೂಲಕನೇ ಹೊರಗಡೆ ಬರಬೇಕು. ಆದಷ್ಟು ಬ ಆದಷ್ಟು ಬೇಗ ತನಿಖೆ ಮೂಲಕನೇ ಹೊರಗಡೆ ಬರಲಿ ಅಂತೇಳಿ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಧನ್ಯವಾದಗಳು. Thank you so much. ಇದೇ ರೀತಿಯಾಗಿರ್ತಕ್ಕಂತಹ ಮಾಹಿತಿಯೊಂದಿಗೆ ಮತ್ತೆ ನಾನು ಮುಂದೆ ಸಿಗ್ತಾ ಹೋಗ್ತೀನಿ. Stay tune Karunada Dhwani. Thank you.